ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಗಾಡಿಯಲ್ಲಿ ಬರ್ತಾ ಇರಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಗಾಡಿಯಲ್ಲಿ ಬಿದ್ದು ಆಕ್ಸಿಡೆಂಟ್ ಆದವ್ರ ಥರ ನಾಟಕ ಮಾಡ್ತಾ ಇರ್ತಾನೆ. ಆವಾಗ ವಿಕ್ರಮ್ ಯಾರು ಅಂತ ನೋಡೋಣ ಅಂತ ಹೇಳಿ ಎಬ್ಬಿಸ್ಲಿಕ್ಕೆ ಬರ್ತಾರೆ. ಆವಾಗ ಆ ವ್ಯಕ್ತಿನ ನೋಡಿ ಇವನು ರೌಡಿ ಅಂತ ಗೊತ್ತಾಗಿ ವಿಕ್ರಮ್ ಅವನಿಗೆ ಹೊಡಿಬೇಕು ಅಂತ ಹೇಳಿ ಕೈ ಎತ್ತುವಷ್ಟರಲ್ಲಿ ಹಿಂದ್ಗಡೆಯಿಂದ ಒಬ್ಬ ರೌಡಿ ಬಂದು ವಿಕ್ರಮ್ ತಲೆಗೆ ದೊಣ್ಣೆಯಿಂದ ಬಾರಿಸ್ತಾನೆ. ಆವಾಗ ವಿಕ್ರಮ್ ಪ್ರಜ್ಞೆ ತಪ್ಪಿ ಅಲ್ಲೇ ಬೀಳ್ತಾನೆ. ನಂತರ ರೌಡಿಗಳು ವಿಕ್ರಮ್ನ ಒಂದು ಚೀಲದೊಳಗಡೆ ತುಂಬಿ ಹೊಂಡ ತೋಡಿ ಆ ಹೊಂಡದ ಮೇಲೆ ಮುಚ್ಚುತ್ತಾರೆ. ನಂತರ ವಿಕ್ರಮ್ ತಮ್ಮಂದರು ವಿಕ್ರಮ್ಗೆ ಕಾಲ್ ಮಾಡಿದರೆ ವಿಕ್ರಮ್ ಫೋನ್ not reachable ಬರುತ್ತೆ. ಆವಾಗ ವಿಕ್ರಮ್ ತಮ್ಮಂದ್ರಿಗೆ ತುಂಬಾ ಗಾಬರಿಯಾಗಿ ವಿಕ್ರಮ್ನ ಹುಡುಕ್ಲಿಕ್ಕೆ ಹೋಗ್ತಾರೆ. ನಂತರ ವಿಕ್ರಮ್ನ ಹುಡುಕೊಂಡು ಬಾಲ ಮತ್ತು ಮುನ್ನ ಇಬ್ಬರು ವೇದ ಅಂಗಡಿಗೆ ಹೋಗ್ತಾರೆ. ಆವಾಗ ಅಲ್ಲಿಯೂ ಕೂಡ ವಿಕ್ರಮ್ ಇಲ್ಲದೆ ಇರುವುದನ್ನು ನೋಡಿ ಬಾಲ ಮತ್ತು ಮುನ್ನಗೆ ಗಾಬರಿಯಾಗಿ ವೇದನ ಹತ್ರ ಹೇಳ್ತಾನೆ ಹೇಳ್ತಾರೆ, ವಿಕ್ರಮಣ್ಣ ಆವಾಗಿಂದ ಕಾಣಿಸ್ತಾ ಇಲ್ಲ, ವಿಕ್ರಮಣ್ಣಗೆ ಕಾಲ್ ಮಾಡಿದ್ರು ಸಹಿತ ರೀಚ್ ಆಗ್ತಾ ಇಲ್ಲ, ಆವಾಗಲೇ ನಿಮ್ಮ ಅಂಗಡಿಗೆ ಬಂದಿದ್ರು ಅಂತ ಹೇಳಿದಾಗ ವೇದನಿಗೆ ತುಂಬಾ ಗಾಬರಿಯಾಗಿ ಏನು ಹೇಳ್ತಿದ್ದೀರಾ ನೀವು, ವಿಕ್ರಮ್ ನಮ್ಮ ಅಂಗಡಿಗೆ ಬಂದೇ ಇಲ್ಲ ಇವತ್ತು ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಗಾಬರಿಯಾಗಿ ವಿಕ್ರಮ್ನ ಹುಡುಕಬೇಕು ಅಂತ ಹೇಳಿ ಹೋಗ್ತಾರೆ. ರೌಡಿಗಳು ವಿಕ್ರಮ್ನ ಚೀಲದಲ್ಲಿ ತುಂಬಿ ಹೊಂಡ ತೆಗೆದು ಹೊಂಡದಲ್ಲಿ ಬಿಟ್ಟು ಮೇಲ್ಗಡೆ ಮಣ್ಣನ್ನು ಮುಚ್ಚಿ ಅದರ ಮೇಲೆ ಒಂದು ಕಲ್ಲನ್ನು ನಿಲ್ಲಿಸಿರ್ತಾರೆ. ನಂತರ ವೇದ ಮತ್ತು ಬಾಲ ಮುನ್ನ ಮೂರು ಜನ ಸೇರಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಆವಾಗ ವಿಶ್ವ ಹಾಗೆ ಕ ತಂಡ ಮತ್ತು ವೇದ ಬಾಲ ಮುನ್ನ ಮೂರು ಜನ ಎಲ್ಲರೂ ಸೇರಿಕೊಂಡು ವಿಕ್ರಮ್ನ ಹುಡುಕಬೇಕು ಅಂತ ಹೇಳಿ ಕಾಡಿಗೆಲ್ಲ ಹೋಗ್ತಾರೆ. ನಂತರ ವಿಕ್ರಮ್ನ ಎಲ್ಲಿ ಹುಡುಕಿದ್ರು ಸಹಿತ ಕಾಣದೇ ಇರುವಾಗ ಎಲ್ಲರೂ ಕೂಡ ಗಾಬರಿಯಲ್ಲಿರ್ತಾರೆ. ನಂತರ ವಿಕ್ರಮ್ನ ಹೂತಕ್ಕಿರುವ ಜಾಗದಿಂದ ಜಾಗದಿ ಜಾಗಕ್ಕೂ ಕೂಡ ಹೋಗ್ತಾರೆ. ಅಲ್ಲಿಯೂ ಕಾಣದೇ ಇರುವಾಗ ಅಲ್ಲಿಂದ ಹೊರಡಬೇಕು ಅನ್ನೋಷ್ಟರಲ್ಲಿ ಆ ಕಲ್ಲಿನ ಹತ್ರ ವೇದ ನಿಂತ್ಕೊಂಡಾಗ ವೇದನ ವೇಲು ಕಲ್ಲಿಗೆ ಸಿಕ್ಕಿಬೀಳುತ್ತೆ. ವೇದನಿಗೆ ಮುಂದೆ ಹೋಗಲಿಕ್ಕೆ ಆಗೋದಿಲ್ಲ. ಆವಾಗ ವೇದನಿಗೆ ಇಲ್ಲಿ ಏನಾದರೂ ಇರಬಹುದಾ ಅಂತ ಅನಿಸಿ ಪೊಲೀಸರ ಹತ್ರ ಇಲ್ಲಿ ಮಣ್ಣನ್ನು ಸ್ವಲ್ಪ ಅಗಿರಿ ಅಂತ ಹೇಳ್ತಾಳೆ. ನಂತರ ಪೊಲೀಸರು ಕೂಡ ಅಲ್ಲಿ ಮಣ್ಣನ್ನು ಅಗಿಲಿಕ್ಕೆ ಮುಂದಾಗ್ತಾರೆ. ಮುಂದಿನ ವಿಡಿಯೋದಲ್ಲಿ ವಿಕ್ರಮ್ ಸಿಗ್ತಾನ ಅಥವಾ ವಿಕ್ರಮ್ ಪ್ರಾಣಕ್ಕೆ ಏನಾದರೂ ಅಪಾಯ ಆಗುತ್ತಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.